ನಮಸ್ಕಾರ, ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. Mandya ದಲ್ಲಿ ರುಂಡವಿಲ್ಲದ ಮಹಿಳೆಯರ ಮೃತದೇಹ ಪತ್ತೆ ಆಗಿತ್ತು. ಆ ಕೇಸ್ಗೆ ಟ್ವಿಸ್ಟ್ ಸಿಗ್ತಾ ಇದೆ. ಸವಾಲಾಗಿದ್ದಂತ ಪ್ರಕರಣವನ್ನ ಭೇದಿಸಿದ್ದಾರೆ ಶ್ರೀರಂಗಪಟ್ಟಣ ಪೊಲೀಸರು. Mandya ದಲ್ಲಿ ರುಂಡವಿಲ್ಲದ ಮಹಿಳೆಯರ ಮೃತದೇಹ ಪತ್ತೆ ಕೇಸ್ಗೆ ಸಂಬಂಧಪಟ್ಟಂತೆ ಸವಾಲಾಗಿದ್ದಂತ ಪ್ರಕರಣವನ್ನ ಭೇದಿಸಿದ್ದಾರೆ ಶ್ರೀರಂಗಪಟ್ಟಣ ಪೊಲೀಸರು. ವೇಶ್ಯೆಯ ಪ್ರೀತಿಗೆ ಬಿದ್ದು ಇಲ್ಲಿ ಸೈಕೋ ಕಿಲ್ಲರ್ ಆಗಿದ್ದ ಒಬ್ಬ, ಆತನನ್ನ ಹುಡುಕುವಂಥದ್ದೇ ದೊಡ್ಡ ಚಾಲೆಂಜ್ ಆಗಿತ್ತು ಪೊಲೀಸರಿಗೆ. 2 ತಿಂಗಳುಗಳ ಬಳಿಕ ಬಯಲಾಗಿದೆ ಮಹಿಳೆಯರಿಬ್ಬರ ಮರ್ಡರ್ ಕಹಾನಿ. ಸಿಕ್ಕಿದ್ದು 2 ಮೃತದೇಹ, ಆದ್ರೆ ಹಂತಕರು ಮಾಡಿರುವಂತದ್ದು 3 ಕೊಲೆಯಂತೆ. ಬೆಂಗಳೂರು ಮೂಲದ ಸಿದ್ಲಿಂಗಪ್ಪ, 35 ವರ್ಷ ಅವನಿಗೆ, ಅವನೇ ಕೊಲೆ ಆರೋಪಿ. ಚಳ್ಳೆ ಹಣ್ಣು ತಿನ್ಸಿದ್ದ ಪೊಲೀಸರಿಗೆ, ಸಿಕ್ಕಾಕೊಂಡಿದ್ದಾನೆ. ಪತ್ನಿ ಸಂಬಂಧಿ ಚಂದ್ರಕಲಾ ಜೊತೆ ಲವ್ ಅಲ್ಲಿ ಬಿದ್ದಿದ್ದ ಇವನು ಸಿದ್ಲಿಂಗಪ್ಪ. ಪ್ರೇಯಸಿ ಜೊತೆ ವೇಶ್ಯವಾಟಿಕೆ ಲಿಂಕ್ ನಲ್ಲಿದ್ದಂತ ಮಹಿಳೆಯರನ್ನೇ ಈತ ಟಾರ್ಗೆಟ್ ಮಾಡ್ತಾ ಇದ್ದ. ಚಂದ್ರಕಲಾಗೆ ಹಣ ಚಿನ್ನಾಭರಣದ ಆಸೆಯನ್ನ ಹುಟ್ಟಿಸಿ 3 ಮಹಿಳೆಯರನ್ನ ಕೊಲೆ ಮಾಡಿದ್ದಾನೆ. ಜೂನ್ 7ರಂದು Mandya ದ ಬೇಬಿ ಗ್ರಾಮದ ಕಿರುನಾಲೆಯಲ್ಲಿ ಮೃತದೇಹ ಪತ್ತೆಯಾಗಿತ್ತು. ರುಂಡವಿಲ್ಲದ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಂತ ಮಹಿಳೆಯರಿಬ್ಬರ ಮೃತದೇಹ ಅದು. ಜುಲೈ 3ರಂದು ಚಾಮರಾಜನಗರ ಮೂಲದ ಮತ್ತೊಂದು ಮಹಿಳೆ ಕೊಲೆಯಾಗಿದೆ. ಜುಲೈ 25ರಂದು ಚಾಮರಾಜನಗರದಲ್ಲಿ ದಾಖಲಾಗಿತ್ತು ಮಿಸ್ಸಿಂಗ್ ಕೇಸು. ಅದರಿಂದ ಗೊತ್ತಾಯ್ತು, ಸಾಕಷ್ಟು ಬೆನ್ನತ್ತಿದ್ರು ಪೊಲೀಸರು, ತನಿಖೆಯನ್ನ ಮಾಡ್ತಾ ಇದ್ರು. ಆದ್ರೂ ಯಾವುದೇ ರೀತಿಯಾದಂತ ಕ್ಲೂ ಸಿಕ್ಕಿರ್ಲಿಲ್ಲ ಸ್ಟಾರ್ಟಿಂಗು. ಹೋಗ್ತಾ ಹೋಗ್ತಾ ನೆಟ್ವರ್ಕ್ನೆಲ್ಲ ಕ್ಯಾಚ್ ಮಾಡುವಂತ ಸಂದರ್ಭದಲ್ಲಿ, ಟ್ರೇಸ್ ಔಟ್ ಮಾಡುವಂತ ಸಂದರ್ಭದಲ್ಲಿ ಯಾವ್ಯಾವ ನಂಬರ್ಗಳು ಇಲ್ಲಿ ಟ್ರೇಸ್ ಔಟ್ ಆಗಿತ್ತು, ಆ ಸಂದರ್ಭದಲ್ಲಿ ಬೆನ್ನತ್ತಿದಾಗ ಗೊತ್ತಾಗಿದ್ದು. ಮೇ 30ರಂದು ಚಿತ್ರದುರ್ಗ ಮೂಲದ ಮಹಿಳೆ ಕೊಲೆ ಆಗುತ್ತೆ. ಜುಲೈ 3ರಂದು ಚಾಮರಾಜನಗರ ಮೂಲದ ಮತ್ತೊಂದು ಮಹಿಳೆ ಕೊಲೆ ಆಗುತ್ತೆ. ಕಾಲ್ ಲಿಸ್ಟ್ ಅನ್ನ ಆಧರಿಸಿ ತನಿಖೆಯನ್ನ ನಡೆಸಿದಾಗ ಬಯಲಾಗಿರುವಂತದ್ದು 3 ಕೊಲೆ ಪ್ರಕರಣ.
ಬೆಂಗಳೂರಲ್ಲಿ ಇಬ್ಬರು ಆರೋಪಿಗೆ ದಸ್ತಗಿರಿ ಮಾಡಿದ್ದಾರೆ. ಕೊಲೆಯಾದವರು ಚಿತ್ರದುರ್ಗದ ಪಾರ್ವತಿ ಹಾಗೂ ಚಾಮರಾಜನಗರದ ಸಿದ್ದಮ್ಮ ಅಲಿಯಾಸ್ ಪುಟ್ಟಿ ಅಲಿಯಾಸ್ ಗೀತಾ ಆಗಿದ್ದಾರೆ. ಈ ಪ್ರಕರಣದಲ್ಲಿ ಕೊಲೆಯಾದವರು ಬೆಂಗಳೂರಿನ ಕುಮುದ. ಅಲ್ಲದೆ ಇನ್ನು 5 ಕೊಲೆಗಳನ್ನು ಮಾಡುವ ಉದ್ದೇಶವನ್ನು ಸಹ ಒಪ್ಪಿಕೊಂಡಿದ್ದಾರೆ. ಈ ಕೊಲೆಗಳ ಉದ್ದೇಶ ಹಣಕಾಸಿನ ವ್ಯವಹಾರ, ವೈಯಕ್ತಿಕ ಈರ್ಷ್ಯೆ, ಅಕ್ರಮ ಲಾಭ ಆಗಿದೆ. 2 ಕೊಲೆಗಳನ್ನು ಮೈಸೂರು ನಗರದ ಮೇಟಗಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಮಾಡಲಾಗಿದೆ. ಆರೋಪಿಗಳು ಮೇಟಗಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬಾಡಿಗೆ ಮನೆಯಲ್ಲಿ ಪಡೆದಿದ್ದರು. ಮತ್ತೊಂದು ಕೊಲೆಯನ್ನು ಬೆಂಗಳೂರಿನಲ್ಲಿ.
ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ Mandya ದ ಪ್ರತಿನಿಧಿ ಸುನಿಲ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸುನಿಲ್, ನೋಡ್ತಾ ಇದ್ವಿ 3 ಕೊಲೆ ಆಗಿದೆ, ಇನ್ನು 5 ಕೊಲೆಗೆ ಸ್ಕೆಚ್ ಅನ್ನ ಹಾಕಿದ್ರಂತೆ. ಹೇಗ್ ಸಿಕ್ಕಾಕೊಂಡ್ರು ಈ ಕೊಲೆ ಆರೋಪಿಗಳು, ಯಾವ ರೀತಿಯಾಗಿ ಟ್ರೇಸ್ ಔಟ್ ಮಾಡಿದ್ರು ಪೊಲೀಸರು, ಮತ್ತೆ ಏನೇನ್ ಕಾರಣ ಇತ್ತು ಇವರನ್ನು ಕೊಲ್ಲಿಕ್ಕೆ?
ಹೌದು ಪೃಥ್ವಿ, ಇದು ಈ ಒಂದು ಕೊಲೆ ಪ್ರಕರಣ ಏನಿದೆ ಇದು ಸಾಕಷ್ಟು mandya ಪೊಲೀಸರಿಗೆ ಚಾಲೆಂಜಿಂಗ್ ಆಗಿತ್ತು ಅಂತಾನೆ ಹೇಳ್ಬೋದು. ಜೂನ್ 7ನೇ ತಾರೀಕು mandya ದ ಬೇಬಿ ಗ್ರಾಮ ಏನಿದೆ ಅಲ್ಲಿ ಮತ್ತೆ ಶ್ರೀರಂಗಪಟ್ಟಣದ ಒಂದು ಹಳ್ಳಿನಲ್ಲಿ ಒಂದು ಅಂದ್ರೆ ಕಾವೇರಿ ನದಿನಲ್ಲಿ ಮೃತದೇಹಗಳು ಪತ್ತೆ ಆಗ್ತವೆ. ಅಂದ್ರೆ ಒಂದೇ ದಿನ ಆಗ್ತಕ್ಕಂಥದ್ದು. ಅಂದ್ರೆ ಮಹಿಳೆಯರ ಅರ್ಧ ಭಾಗ, ಕೆಳಭಾಗ ಇರುವಂತಹ ಅರ್ಧ ಭಾಗದ ಮೃತದೇಹಗಳು ಪತ್ತೆ ಆಗ್ತವೆ. ಆದ್ರೆ ಮೇಲ್ಭಾಗದ ಮುಖ ಇರ್ತಕ್ಕಂತ ಭಾಗ ಮಾತ್ರ ಬರೋದಿಲ್ಲ. ಹೀಗಾಗಿ mandya ಪೊಲೀಸರಿಗೆ ಸಾಕಷ್ಟು ಈ ಒಂದು ಪ್ರಕರಣ ಕಗ್ಗಂಟಾಗಿತ್ತು ಅಂತಾನೆ ಹೇಳ್ಬೋದು. ಸಾಕಷ್ಟು ಚಾಲೆಂಜಿಂಗ್ ಆಗಿ mandya ಪೊಲೀಸರು ತೆಗೆದುಕೊಂಡಿದ್ರು. mandya ಪೊಲೀಸರು ಬರೀ mandya ಆದ್ರೆ ರಾಜ್ಯಾದ್ಯಂತ ಆ ಒಂದು ಪಾಪ್ಯುಲೇಟ್ ಹಂಚುವಂತದ್ದು, ಈ ಆರೋಪಿಗಳ ಬಂಧನ ಸಾಕಷ್ಟು ಒಂದು ತನಿಖೆಯನ್ನ ಕೂಡ ನಡೆಸಿದ್ರು. ಆದ್ರೂ ಕೂಡ ಇಲ್ಲಿವರೆಗೂ ಕೂಡ ಏನು ಆಗಿದ್ದಾನೆ ಆ ಆರೋಪಿಯ ಪತ್ತೆ ಆಗಿರ್ಲಿಲ್ಲ. ಆದ್ರೆ ಪೊಲೀಸರು ಈಗ ಆ ಪ್ರಕರಣವನ್ನ ಭೇದಿಸಿರುವಂತದ್ದು ನಿಜಕ್ಕೂ ಒಂದ್ ರೀತಿ mandya ಪೊಲೀಸರನ್ನ ಅಪ್ರಿಶಿಯೇಟ್ ಮಾಡ್ಬೇಕು ಅನ್ನುವ ಮಾತನ್ನ IGP Madhukar Pawar ಕೂಡ ಹೇಳಿರ್ತಕ್ಕಂಥದ್ದು. ಯಾಕಂದ್ರೆ ಏನು ಸೈಕೋ ಕಿಲ್ಲರ್ ಅಂದ್ರೆ ವೇಶ್ಯೆಯ ಪ್ರೀತಿಗೆ ಬಿದ್ದಂತ ಸೈಕೋ ಕಿಲ್ಲರ್ ಈ ರೀತಿಯಾದಂತ ಒಂದು ಕೃತ್ಯವನ್ನ ನಡೆಸಿರುವಂತದ್ದು. ಪ್ರಮುಖವಾಗಿ ಕಾರಣ ಅಂದ್ರೆ ಈ ಕೊಲೆಗಳಿಗೆ ಪ್ರಮುಖವಾಗಿ ಕಾರಣ ಏನಂದ್ರೆ ಹಣ, ಅವ್ರ ಹತ್ರ ಇದ್ದಂತ ಆಭರಣಗಳೇನಿತ್ತು ಅವನ್ನ ಪಡ್ಕೊಳ್ಳುವಂತದ್ದು. ಇವರು ಪ್ರಮುಖ ಟಾರ್ಗೆಟ್ ಮಾಡಿರ್ತಕ್ಕಂಥದ್ದು ವೇಶ್ಯೆಯರ್ನ ಕರ್ಸ್ಕೊಳ್ಳುವಂತ ಕೆಲಸವನ್ನ ಮಾಡ್ತಿದ್ರು. ಸಮದಲ್ಲಿರುವಂತ ವೇಶ್ಯೆಯರನ್ನ ಮೈಸೂರಿಗೆ ಕರ್ಸ್ಕೊಂಡು ಮೈಸೂರಿನ ಮೇಟಗಳ್ಳಿ ಠಾಣೆ ವ್ಯಾಪ್ತಿ ಏನಿದೆ ಅಲ್ಲಿ ಮನೆಯನ್ನ ಮಾಡ್ಕೊಂಡಿರ್ತಾರೆ. ಅಲ್ಲಿ ಕುತ್ತಿಗೆಯನ್ನ ಹಿಸುಕಿ ಕೊಲೆ ಮಾಡಿ ಆ ನಂತರ ರುಂಡ ಮತ್ತೆ ಮುಂಡನ ಬೇರ್ಪಡಿಸಿ ಆ mandya ಭಾಗದಲ್ಲಿ ತಂದು ಬೀಸಾಡುವಂತ ಕೆಲಸವನ್ನ ತರ್ತಾರೆ. ಇವರು ಈಗಾಗ್ಲೇ ಅಂದ್ರೆ ಬೆಂಗಳೂರಿನಲ್ಲಿ ಒಂದು ಕೊಲೆ ಮಾಡಿರ್ತಾರೆ, mandya ದ ಮೈಸೂರಿನ ಮೇಟಗಳ್ಳಿ ಲಿಮಿಟ್ ನಲ್ಲಿ 2 ಕೊಲೆಗಳನ್ನ ಮಾಡಿರ್ತಾರೆ. ಆ 2 ಕೊಲೆಗಳ ಮೃತದೇಹವನ್ನ ಬೇರ್ಪಡಿಸಿ ಅಂದ್ರೆ ಅರ್ಧ ಭಾಗ ಬೇರ್ಪಡಿಸಿ mandya ದ ಬೇಬಿ ಗ್ರಾಮದ ಬಳಿ ಒಂದು ಬಿಸಾಕಿರ್ತಾರೆ, ಮತ್ತೆ ಇನ್ನೊಂದು ಕಾವೇರಿ ನದಿನಲ್ಲಿ ಬಿಸಾಕಿರ್ತಾರೆ. ಹೀಗಾಗಿ mandya ಪೊಲೀಸರು ಈ ಒಂದು ಪ್ರಕರಣವನ್ನ ಚಾಲೆಂಜಿಂಗ್ ಆಗಿ ತೆಗೆದುಕೊಂಡಿದ್ರು. ಪ್ರಕರಣವನ್ನ ಈಗ ಭೇದಿಸಿದ್ದಾರೆ. ಜೊತೆಗೆ ಇನ್ನು 5 ಕೊಲೆಗಳನ್ನ ಮಾಡುವಂತ ಒಂದು ಸ್ಕೆಚ್ ಅನ್ನ ಇವ್ರು ಮಾಡ್ಕೊಂಡಿದ್ರು. ಅಂದ್ರೆ ಇಬ್ರೇ ಮೂಲದ ಒಬ್ಬ ವ್ಯಕ್ತಿ ಏನಿದ್ದಾನೆ ಆರೋಪಿ, ಆತ ಮತ್ತು ಆತನ ಪ್ರೇಯಸಿ ಏನಿದ್ಲು ವೇಷ, ಆಕೆ ಮತ್ತು ಈತ ಇವರಿಬ್ರು ಸೇರ್ಕೊಂಡು ಒಂದು ಪ್ಲಾನ್ ಅನ್ನ ಮಾಡಿರ್ತಾರೆ. 5 ಜನ ವೇಶ್ಯರನ್ನ ಕರೆಸಿ ಅವರನ್ನ ಅಂದ್ರೆ ಅವ್ರಿಗೆ ಹಣವನ್ನ ಕೊಡ್ತೀವಿ ಬನ್ನಿ ಅನ್ನೋ ಮಾತುಗಳನ್ನ ಹೇಳಿ ಮೈಸೂರಿಗೆ ಕರ್ಸುವಂತ ಕೆಲಸವನ್ನ ಮಾಡ್ತಿದ್ರು. ಮಾಡಿ ಆನಂತರ ಕೊಲೆಯನ್ನ ಮಾಡುವ ಸ್ಕೆಚ್ ಅನ್ನ ಇವ್ರು ಮಾಡ್ತಾ ಇದ್ರು. ಅದೇ ರೀತಿ ಇನ್ನು 5 ಜನರನ್ನ ಕರೆಸಿ ಅವರನ್ನ ಹತ್ಯೆ ಮಾಡುವ ಸ್ಕೆಚ್ ಕೂಡ ಹಾಕೊಂಡಿದ್ರು. ಹೀಗಾಗಿ ಪೊಲೀಸರು ಅವರನ್ನ ಈಗಾಗ್ಲೇ ಬಂಧಿಸಿರ್ತಕ್ಕಂಥದ್ದು, ನೆಟ್ವರ್ಕ್ ಆಧಾರದ ಮೇಲೆ ಅವರನ್ನ ಬಂಧಿಸಿದ್ದಾರೆ. ಜೊತೆಗೆ ಇನ್ನೂ ಒಂದಷ್ಟು ತನಿಖೆಯನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು.
Okay, thank you Sunil ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಯಾದಗಿರಿಯಲ್ಲಿ ಮಧ್ಯರಾತ್ರಿ ಭೀಕರ ರಸ್ತೆ ಅಪಘಾತ ಸಂಭವಿಸಿದೆ. ಒಂದೇ ಕುಟುಂಬದ 6 ಮಂದಿ ಅಪಘಾತದಲ್ಲಿ ಸಾವನ್ನಪ್ಪಿರುವಂಥದ್ದು. ಗುರಮಿಟಕಲ್ನ ಅರಕೇರಾ ಬಳಿ ಕಾರು ಮತ್ತೆ ಲಾರಿ ನಡುವೆ ಡಿಕ್ಕಿ ಸಂಭವಿಸಿದೆ. ಯಾದಗಿರಿಯಲ್ಲಿ ನಡೆದಿರುವಂತಹ ಒಂದು ಭೀಕರ ರಸ್ತೆ ಅಪಘಾತ. ಒಂದೇ ಕುಟುಂಬದ 6 ಮಂದಿ ಈ ಒಂದು ಅಪಘಾತದಲ್ಲಿ ಸಾವನ್ನಪ್ಪಿರುವಂಥದ್ದು. ಗುರುಮಿಟಕಲ್ನ ಅರಕೇರಾ ಬಳಿ ಕಾರು ಮತ್ತೆ ಲಾರಿ ನಡುವೆ ಡಿಕ್ಕಿ ಸಂಭವಿಸಿದೆ. ತೆಲಂಗಾಣದ ಕೊಡಂಗಲ್ ದರ್ಗಾಕ್ಕೆ ತೆರಳ್ತಾ ಇತ್ತು ಈ ಕುಟುಂಬ. ಪೂಜೆ ಸಲ್ಲಿಸಿ ವಾಪಸ್ ಬರುವಂತ ಸಂದರ್ಭದಲ್ಲಿ ಅಪಘಾತ ನಡೆದಿದೆ. ಮೃತರೆಲ್ಲರೂ ಕೂಡ ರಾಯಚೂರು ಜಿಲ್ಲೆ ಲಿಂಗಸಗೂರಿನ ಹಟ್ಟಿ ಗ್ರಾಮದವರು ಅನ್ನುವಂತ ಮಾಹಿತಿ ಲಭ್ಯವಾಗಿದೆ. ಟೋಟಲ್ ಆಗಿ 6 ಜನ ಸಾವನ್ನಪ್ಪಿರುವಂತದ್ದು. ತೆಲಂಗಾಣದ ಕೋಡಂಗಲ್ ದರ್ಗಾಕ್ಕೆ ತೆರಳಿತ್ತು ಈ ಕುಟುಂಬ. ಪೂಜೆಯನ್ನ ಸಲ್ಲಿಸಿ ವಾಪಸ್ ಬರುವಂತ ಸಂದರ್ಭದಲ್ಲಿ ಈ ಅಪಘಾತ ಸಂಭವಿಸಿದೆ. ಲಾರಿ ಮತ್ತು ಕಾರ್ನ ನಡುವೆ ಅಪಘಾತ ಸಂಭವಿಸಿರುವಂತದ್ದು. ಕಾರ್ನಲ್ಲಿದ್ದಂಥವ್ರು ಎಲ್ಲರೂ ಕೂಡ ಸಾವನ್ನಪ್ಪಿದ್ದಾರೆ. ಆ ದೃಶ್ಯಾವಳಿ ತೋರಿಸ್ತಿದೀವಿ, ಆ ಕಾರಿನ ದೃಶ್ಯಾವಳಿ ಗಮನಿಸಬಹುದು ನೀವು. ಕಂಪ್ಲೀಟ್ ಆಗಿ ನಜ್ಜುಗುಜ್ಜಾಗೋಗಿದೆ. ಆ ದೃಶ್ಯ ನೋಡಿದ್ರೆ ಗೊತ್ತಾಗುತ್ತೆ ಈ ಆಕ್ಸಿಡೆಂಟ್ ನಲ್ಲಿ ಯಾರು ಕೂಡ ಉಳಿಲಿಕ್ಕೆ ಚಾನ್ಸೇ ಇಲ್ಲ ಕಾರ್ನಲ್ಲಿ ಇದ್ದಂಥವ್ರು ಅಂತ. ಮೋಸ್ಟ್ ಪ್ರಾಬಬ್ಲಿ ತುಂಬಾ ಸ್ಪೀಡ್ ಆಗಿ ಬಂದಿರುವಂಥದ್ದು ಅಥವಾ ಬೆಳಗಿನ ಜಾವ ಆಗಿದ್ದಂಥ ಹಿನ್ನೆಲೆಯಲ್ಲಿ ಈ ಘಟನೆ ನಡೆದಿರುವಂಥದ್ದು. ಇನ್ನಷ್ಟೇ ಮಾಹಿತಿ ಲಭ್ಯವಾಗಬೇಕಾಗಿದೆ. ಬಟ್ ಸತ್ತಂಥವ್ರೆಲ್ಲರೂ ಕೂಡ ಒಂದೇ ಕುಟುಂಬದವರಾಗಿದ್ದಾರೆ.
ಕೊಡಂಗಲ್ನಲ್ಲಿ ಚಿತ್ಲಾಪಲ್ಲಿ ಅಂತೇಳಿ ಒಂದು ಇದು ದರ್ಗಾ ಇದೆ. ಆ ದರ್ಗಾಗೆ ಹೋಗಿ ರಿಟರ್ನ್ ಬರುವಾಗ ಯಾದಗಿರಿಗೆ ಒಂದು ಮಿನಿಮಮ್ ಒಂದು ಗುರ್ಮಿಟ್ಕಲ್ ಲಿಮಿಟ್ಸ್ನಲ್ಲಿ 20 ಕಿಲೋಮೀಟರ್ ಇರುತ್ತೆ. ಅಲ್ಲಿ ಒಂದು ಘಟನೆ ಆಗಿರುತ್ತೆ. ಐಷರ್ ಲಾರಿಗೆ ಆಕ್ಸಿಡೆಂಟ್ ಆಗಿ ಮಿತಿ ಪಡೆದಿರ್ತಾರೆ ಅವರು. ಅದೇ ಮೆಸೇಜ್ ನಮ್ಗೆ ಬಂದಿದ್ದು, ನಾವು ಬಂದು ಹಾಸ್ಪಿಟ್ಲಲ್ಲಿ ಅವ್ರಿಗೆ ನೋಡೋಕೆ ಬಂದಿದ್ವಿ.
6 ಜನ, ಒಂದು ಮಗು ಗುಲ್ಬರ್ಗದಲ್ಲಿ.
6 ಜನ, ಒಂದು ಮಗು ಇನ್ನ ಗುಲ್ಬರ್ಗನಲ್ಲಿ ರೆಫರ್ ಮಾಡಿದ್ದಾರೆ. ಸದ್ಯಕ್ಕೆ ಏನೂ ಇಲ್ಲ, ಆರೋಗ್ಯ ಆಗಿದ್ದಾರೆ ಅಂತೇಳಿ ಮೆಸೇಜ್ ಬಂದಿದೆ.
ಮತ್ತು ಒಂದು 407 ಗೂಡ್ಸ್ ಲಾರಿ ಎರಡರ ಮಧ್ಯೆ ಅಪಘಾತ ಆಗಿ 4 ಜನ ಸ್ಥಳದಲ್ಲೇ ಮೃತಪಟ್ಟಿದ್ದು, ಇಬ್ಬರು ಆಸ್ಪತ್ರೆಗೆ ಸಾಗಿಸುವಾಗ ವಾಹನದಲ್ಲೇ ಮೃತಪಟ್ಟಿದ್ದಾರೆ. ಒಂದು ಮಗು 3 ವರ್ಷದ ಮಗು ಉಳ್ಕೊಂಡಿದೆ. ಅದು ಔಟ್ ಆಫ್ ಡೇಂಜರ್ ಇದ್ದು ಗುಲ್ಬರ್ಗಾದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದೆ. ಇವರೆಲ್ಲ ಯಾದಗಿರಿಯವರು ಮತ್ತು ರಾಯಚೂರು ಜಿಲ್ಲೆ ಲಿಂಗಸ್ಗೂರು ತಾಲೂಕಿನ ಹಟ್ಟಿಯವರು. ಎಲ್ಲರೂ ಮಗುವಿನ ಒಂದು ಜವಳ ಕಾರ್ಯಕ್ರಮ ಮತ್ತು ಬೇರೆ ಬೇರೆ ದರ್ಗಾದಲ್ಲಿ ಅವರ ಒಂದು ಧಾರ್ಮಿಕ ಕಾರ್ಯಕ್ರಮಗಳನ್ನ ಮುಗಿಸ್ಕೊಂಡು ರಾತ್ರಿ 10 ಗಂಟೆ ವಾಪಸ್ ಬರ್ತಾ ಇರ್ಬೇಕಾದ್ರೆ ಈ ಒಂದು ಅಪಘಾತ ಸಂಭವಿಸಿದೆ. ಇದರಲ್ಲಿ 2 ಮಕ್ಕಳು, ಅವರ ತಂದೆ ತಾಯಿ ಮತ್ತು ಅಜ್ಜ ಅಜ್ಜಿ ಮತ್ತು ಅವರು ಅಳಿಯ ಒಬ್ಬ, ಒಟ್ಟು 7 ಜನ ಒಂದೇ ಫ್ಯಾಮಿಲಿಯವರು ಹೋಗ್ತಾ ಇದ್ರು. ಈ 6 ಜನ ಮೃತಪಟ್ಟಿದ್ದಾರೆ. ಈ 407 ವೆಹಿಕಲ್ಲು ಆಂಧ್ರ ಪ್ರದೇಶ ಪಾಸಿಂಗ್ ಇದ್ದು ಅದರಲ್ಲಿ ಪೈಪ್ಗಳನ್ನ ಸಾಗಿಸ್ತಾ ಇದ್ರು. ಆರೋಪಿ ಲಾರಿಯ ಚಾಲಕ.
ಸೊ ನೋಡಿದ್ರಲ್ಲ, ತೆಲಂಗಾಣದ ಕೋಡಂಗಲ್ ದರ್ಗಾಕ್ಕೆ ತೆರಳಿದಂತ ಕುಟುಂಬ ವಾಪಸ್ ಬರುವಂತ ಸಂದರ್ಭದಲ್ಲಿ ಆಗಿರುವಂತ ದುರ್ಘಟನೆ ಇದು. ಗುರುಮಿಠಕಲ್ ಅರಕೇರ ಬಳಿ ನಡೆದಿರುವಂತ ಅಪಘಾತ. ಕಾರಲ್ಲಿದ್ದಂತ 6 ಮಂದಿ ಕೂಡ ಸಾವನ್ನಪ್ಪಿರುವಂಥದ್ದು. ಲಾರಿ ಮತ್ತು ಕಾರಿನ ನಡುವೆ ನಡೆದಂತ ಒಂದು ಭೀಕರ ಅಪಘಾತ. ಟೋಟಲ್ ಆಗಿ 6 ಜನ ಸತ್ರು. ನೂರ್ ಜಹಾನ್ ಬೇಗಂ ಅಂತ 70 ವರ್ಷ ಅವರಿಗೆ, ಮೊಹಮ್ಮದ್ ವಾಸಿದ್ ಹುಸೇನ್ 39 ವರ್ಷ, ಮೊಹಮ್ಮದ್ ಮಜರ್ ಹುಸೇನ್ 79 ವರ್ಷ, ಹೀನಾ ಬೇಗಂ 30 ವರ್ಷ, ಇಮ್ರಾನ್ ಅಂತ 22 ವರ್ಷ, ಉಮೇಜಾ 6 ತಿಂಗಳು ಮಗು, ಅದು 6 ತಿಂಗಳ ಮಗು ಸೇರಿದಂತೆ ಟೋಟಲ್ ಆಗಿ 6 ಜನ ಸಾವನ್ನಪ್ಪಿದ್ದಾರೆ. ಇಲ್ಲಿ ಒಂದು ಕೊಡಂಗಾಲ್ ದರ್ಗಕ್ಕೆ ತೆರಳಿ ಪೂಜೆಯನ್ನ ಸಲ್ಲಿಸಿ ಬರ್ಲಿಕ್ಕೆ ಅಂತ ಹೋಗಿದ್ರು. ಆದ್ರೆ ಈ ಸಂದರ್ಭದಲ್ಲಿ ವಾಪಸ್ ಬರಬೇಕಾದ್ರೆ ಈ ಘಟನೆ ಆಗಿದೆ. ಯಾದಗಿರಿಯಲ್ಲಿ ಮಧ್ಯರಾತ್ರಿ ಸಂಭವಿಸಿರುವಂತ ಒಂದು ಭೀಕರ ಅಪಘಾತ ಇದು. ಮಧ್ಯರಾತ್ರಿ ತುಂಬಾ ಜಾಗರೂಕರಾಗಿ ಓಡಿಸ್ಬೇಕಾಗತ್ತೆ. ರಾತ್ರಿ ಟೈಮ್ನಲ್ಲಿ ಗಾಡಿಯನ್ನು ಓಡಿಸುವಂಥವ್ರು ಯಾರೇ ಆದರೂ ಕೂಡ ಅಷ್ಟೇ, ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಕೂಡ, ಸ್ವಲ್ಪ ನಿದ್ದೆಗೆ ಜಾರಿದ್ರು ಕೂಡ, ಸ್ವಲ್ಪ ನಿರ್ಲಕ್ಷ್ಯವನ್ನ ಮಾಡಿದ್ರು ಕೂಡ ಈ ರೀತಿಯಾದಂಥ ಅಪಘಾತಗಳು ಸಂಭವಿಸ್ತವೆ. ಅದೇ ಆಗಿರೋದಿಲ್ಲೂ ಕೂಡ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗಪ್ಪ ಮಾಲಿ ಪಾಟೀಲ್. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ನಾಗಪ್ಪ, ಹೇಗಾಯ್ತು ಈ ಘಟನೆ, ಯಾರ್ ನಿರ್ಲಕ್ಷ್ಯ ಅಂತೆ?
ಪೃಥ್ವಿ, ಈಗಲೇ ಯಾದಗಿರಿ ಜಿಲ್ಲೆಯ ಗುರುಮಿಟ್ಕಲ್ಕಿನ ಅರಕೆರೆ ಗ್ರಾಮದ ಹೊರಭಾಗದಲ್ಲಿರುವಂತಹ ರಾಜ್ಯ ಹೆದ್ದಾರಿ 16ರಲ್ಲಿ ನಿನ್ನೆ ತಡರಾತ್ರಿ ಸುಮಾರು 10:30 ಗಂಟೆ ಸುಮಾರಿಗೆ ಈ ರಸ್ತೆ ಅಪಘಾತ ಘಟನೆ ಕೂಡ ಜರುಗಿದೆ. ರಾಯಚೂರು ಜಿಲ್ಲೆಯ ಲಿಂಗೂರು ತಾಲೂಕಿನ ಹಟ್ಟಿ ಗ್ರಾಮದ ನಿವಾಸಿಗಳಾದಂತ ಮೊಹಮ್ಮದ್ ಫಾಜಿಲ್ ಹುಸೇನ್ ಅವರು ತಮ್ಮ ಮಗಳ ಜವಳು ಕಾರ್ಯಕ್ರಮ ನಿಮಿತ್ತ ಇವರು ತೆಲಂಗಾಣದ ಕೊಡಂಗಲ್ಗೆ ದರ್ಗಾಕ್ಕೆ ಕೂಡ ತೆರಳಿದ್ರು. ಆದ್ರೆ ನಿನ್ನೆ ಜವಳು ಕಾರ್ಯಕ್ರಮ ಎಲ್ಲ ಧಾರ್ಮಿಕ ಕಾರ್ಯಕ್ರಮ ಮುಗಿಸ್ಕೊಂಡು ದೇವರ ದರ್ಶನ ಮುಗಿದು ವಾಪಸ್ ತಮ್ಮ ಊರಿಗೆ ಹೋಗ್ತಾ ಇರುವಾಗ ಈ ರಸ್ತೆ ಅಪಘಾತ ಕೂಡ ಜರುಗಿದೆ. ನಾವು ಕೂಡ ಇಲ್ಲಿ ಖುದ್ದು ಘಟನಾ ಸ್ಥಳದಲ್ಲಿ ಪ್ರತಿ ಇಲ್ಲಿದ್ದೀವಿ, ಇಲ್ಲಿ ಖುದ್ದು ನೋಡಬಹುದು. ಅರಕೆರೆ ಗ್ರಾಮ ಹೊರಭಾಗದಲ್ಲಿ ಈ ಘಟನೆ ಜರುಗಿದ್ದು, ಈ ರಾಜ್ಯ ಹೆದ್ದಾರಿಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಕಾರು ಮತ್ತು ಲಾರಿಯಲ್ಲಿ 6 ಜನ ಮೃತಪಟ್ಟಿದ್ದು ಮೊಟ್ಟ ಮೊದಲ ಬಾರಿಗೆ ಈ ಘಟನೆ ಜರುಗಿದೆ ಎಂದು ಇಲ್ಲಿನ ನಿವಾಸಿಗಳು ಕೂಡ ಹೇಳ್ತಾರೆ. ಎಲ್ಲೋ ಒಂದ್ ಕಡೆ ಲಾರಿ ಚಾಲಕನ ನಿರ್ಲಕ್ಷ್ಯತನದಿಂದ, ಅಜಾಗೃತದಿಂದ ಈ ಘಟನೆ ಜರುಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅವರು ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಆದ್ರೆ ಈ ಘಟನೆಯಲ್ಲಿ ಮೊಹಮ್ಮದ್ ಫಾಜಿಲ್ ಹುಸೇನ್ ಅವರು ತನ್ನ ತಂದೆ ತಾಯಿ, ತನ್ನ ಹೆಂಡತಿ ಹಾಗೂ ಇಬ್ಬರು ಮಕ್ಕಳ ಜೊತೆ ಹಾಗೂ ತನ್ನ ಅಳಿಯನ ಜೊತೆ ಕೂಡ ಹಟ್ಟಿ ಗ್ರಾಮಕ್ಕೆ ತೆರಳ್ತಾ ಇದ್ರು. ಆದ್ರೆ ಇಲ್ಲಿ ಈ ಘಟನಾ ರಸ್ತೆ ಅಪಘಾತ ಸ್ಥಳದಲ್ಲಿ 3 ಮೃತಪಟ್ಟರೆ, ಇನ್ನು 3 ಕೂಡ ಆಸ್ಪತ್ರೆಯಲ್ಲಿ ಕೂಡ ಮೃತಪಟ್ಟಿದ್ದು. ಆದರೆ ಓರ್ವ ಬಾಲಕ ಕೂಡ ಗಂಭೀರ ಗಾಯವಾಗಿದ್ದು ಕಲಬುರಗಿಯ ಜಿಮ್ಸ್ ಆಸ್ಪತ್ರೆಯಲ್ಲಿ ಕೂಡ ದಾಖಲಿಸಲಾಗಿದೆ. Prithvi.
Okay, thank you Nagappa ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಅಲ್ಲಿ ಹೇಗಾಯ್ತು ಈ ಘಟನೆ, ಏನ್ ಕಾರಣ ಅನ್ನುವಂಥದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡಿದ್ದಾರೆ. ಅಲ್ಲೊಂದು ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ, ನೋಡ್ಕೊಂಬರೋಣ.
ದೇವರ ದರ್ಶನ ಪಡೆದುಕೊಂಡು ವಾಪಸ್ ಊರಿಗೆ ತೆರಳುವಾಗ ರಸ್ತೆ ಅಪಘಾತದಲ್ಲಿ ಒಂದೇ ಕುಟುಂಬಸ್ಥರು 6 ಜನ ಕೂಡ ಮೃತಪಟ್ಟಿದ್ದಾರೆ. ನಾವೀಗ ಖುದ್ದಿಲ್ಲಿ ನೋಡಬಹುದು, ಯಾದಗಿರಿ ಜಿಲ್ಲೆಯ ಗುರುಮಿಟ್ಕಲ್ ತಾಲೂಕಿನ ಅರ್ಕೆರೆ ಕೆ ಗ್ರಾಮದ ಹೊರಭಾಗದ ರಾಜ್ಯ ಹೆದ್ದಾರಿ ಸ್ಥಳದಲ್ಲಿದ್ದೀವಿ. ಖುದ್ದು ಇಲ್ಲಿ ನೋಡಬಹುದು, ನಿನ್ನೆ ತಡರಾತ್ರಿ ಈ ರಸ್ತೆ ಅಪಘಾತ ನಡೆದಿದ್ದು, ರಸ್ತೆ ಅಪಘಾತದಲ್ಲಿ ಕಾರಿನಲ್ಲಿ ಇರುವಂತ 6 ಜನ ಕೂಡ ಮೃತಪಟ್ಟಿದ್ದಾರೆ. ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಹಟ್ಟಿ ಗ್ರಾಮದ ಮೊಹಮ್ಮದ್ ಫಾಜಿಲ್ ಹುಸೇನ್ ಅವರ ಕುಟುಂಬಸ್ಥರು 7 ಜನ ಕಾರಿನಲ್ಲಿ ಏನಂತಂದ್ರೆ ಅವರು ನಿನ್ನೆ ಕೊಡಂಗಲ್ಲ, ತೆಲಂಗಾಣದ ಕೊಡಂಗಲ್ಲ ದರ್ಗಾಕ್ಕೆ ಕೂಡ ತೆರಳಿದ್ದರು. ಮೊಹಮ್ಮದ್ ಫಾಜಿಲ್ ಹುಸೇನ್ ಅವರ ಮಗಳ ಉಮೇಜ ಅವರ ಜವಳ ಕಾರ್ಯಕ್ರಮ ಇತ್ತು. ಜವಳ ಕಾರ್ಯಕ್ರಮ ಮುಗಿಸಿಕೊಂಡು ಅಲ್ಲಿ ದೇವರ ದರ್ಶನ ಮುಗಿಸಿಕೊಂಡು ವಾಪಸ್ ಅವರು ಮೊಹಮ್ಮದ್ ಫಾಜಿಲ್ ಹುಸೇನ್ ಅವರು ಕೂಡ ಕಾರ್ನಲ್ಲಿ 7 ಜನ ವಾಪಸ್ ಹಟ್ಟಿ ಗ್ರಾಮಕ್ಕೆ ತೆರಳ್ತಾ ಇದ್ರು. ಆದ್ರೆ ಎಲ್ಲೊಂದ್ ಕಡೆ ನಿನ್ನೆ ರಾತ್ರಿ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಯಾದಗಿರಿ ಜಿಲ್ಲೆಯಲ್ಲಿ ಕೂಡ ಮಳೆ ಕೂಡ ಸುರಿದಿದೆ. ಅದೇ ರೀತಿಯಾಗಿ ಎಲ್ಲೊಂದ್ ಕಡೆ ಈಗಾಗಲೇ ಪೊಲೀಸರು ಮಾಹಿತಿ ನೀಡುವ ಪ್ರಕಾರ ಈ ಕಾರ್ನಲ್ಲಿ 7 ಜನ ಪ್ರಯಾಣ ಮಾಡ್ತಾ ಇದ್ರು. ಅದರ ಜೊತೆ ಕಾರಿನ ಕಲರ್ ಕಪ್ಪಾದ ಹಿನ್ನೆಲೆಯಲ್ಲಿ ಕೂಡ ಇದು ಲಾರಿ ಚಾಲಕನ ಕೂಡ ಇದು ಕಾರು ಕಾಣಿಸ್ಕೊಂಡಿಲ್ಲ. ಹೀಗಾಗಿ ಈ ರಸ್ತೆ ಅಪಘಾತ ಜರುಗಿರಬಹುದೆಂದು ಪೊಲೀಸರು ಕೂಡ ಶಂಕೆ ಕೂಡ ವ್ಯಕ್ತಪಡಿಸಿದ್ದಾರೆ. ಆದ್ರೆ ಎಲ್ಲೊಂದ್ ಕಡೆ ಲಾರಿ ಚಾಲಕ ಕಾರಿಗೆ ಡಿಕ್ಕಿ ಹೊಡೆದ ಹಿನ್ನೆಲೆಯಲ್ಲಿ ಕೂಡ ಅಲ್ಲಿ 7 ಜನ ಪ್ರಯಾಣ ಮಾಡ್ತಾ ಇದ್ರು. ಆದ್ರೆ ಸ್ಥಳದಲ್ಲೇ ಏನಂತಂದ್ರೆ 3 ಜನ ಮೃತಪಟ್ಟಿದ್ದು, ಇನ್ನೂ ಉಳಿದ 3 ಜನ ಕೂಡ ಆಸ್ಪತ್ರೆಯಲ್ಲಿ ಕೂಡ ಮೃತಪಟ್ಟಿದ್ರು. ಚಾಲಕ ಕೂಡ ಪರಾರಿ ಕೂಡ ಆಗಿದ್ದಾನೆ. ಆದ್ರೆ ಬದುಕುಳಿದ ಬಾಲಕ ಇನ್ನು ಕಲಬುರಗಿಯ ಜಿಮ್ಸ್ ಆಸ್ಪತ್ರೆಯಲ್ಲಿ ಕೂಡ ಚಿಕಿತ್ಸೆ ಪಡೀತಾ ಇದ್ದಾನೆ. ನಾಗಪ್ಪ ಮಾಲಿಪಾಟೀಲ್, News18 Kannada, Yadgir.
ಲಾಲ್ಬಾಗ್ನಲ್ಲಿ ರಾಜ ವೈಭವ, ಫಲಪುಷ್ಪದಲ್ಲಿ ಅರಳಿದ ರಾಜ್ ಕಲಾಸಿರಿ. ರಾಜಧಾನಿಯಲ್ಲಿ ಪುನೀತ ಜ್ಯೋತಿ, ಅಪ್ಪು ಜ್ಯೋತಿ. ಸ್ವಾತಂತ್ರ್ಯೋತ್ಸವ ಪ್ರಯುಕ್ತ ಲಾಲ್ಬಾಗ್ನಲ್ಲಿ ಫಲಪುಷ್ಪ ಪ್ರದರ್ಶನ ಮಾಡಲಾಗ್ತಾ ಇರುವಂತದ್ದು. ಈ ಸಂದರ್ಭದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ನೆನಪಲ್ಲಿ ಶೋ ಮಾಡಲಾಗಿದೆ. ರಾಜ್ ಹುಟ್ಟೂರು ಗಾಜನೂರು ಮನೆ ಹೋಲುವಂತ ಕಲಾಕೃತಿಯನ್ನ ಕೂಡ ಅಲ್ಲಿ ನಿರ್ಮಿಸಲಾಗಿದೆ. ಬೇಡರ ಕಣ್ಣಪ್ಪ ಕತೆ ಹೇಳುವಂತ ಕಲಾಕೃತಿಗಳ ಅನಾವರಣ ಮಾಡಲಾಗಿರುವಂತದ್ದು. ಕಂಠೀರವ ಸ್ಟುಡಿಯೋದಿಂದ ಹೊರಟಿದೆ ಅಪ್ಪು ಜ್ಯೋತಿ. ಬೆಳ್ಳಿ ಸಾರೋಟಿನಲ್ಲಿ ಬೈಕ್ ರ್ಯಾಲಿ ಮೂಲಕ ಅಪ್ಪು ಜ್ಯೋತಿ ಸಾಕ್ತಾ ಇದೆ. ರಾಜ್ ಸಮಾಧಿ ಬಳಿ ಪೂಜೆ, ಲಾಲ್ಬಾಗ್ನತ್ತ ಜ್ಯೋತಿ ತೆಗೆದುಕೊಂಡು ಬರಲಾಗ್ತಾ ಇರುವಂತದ್ದು. ಕೆಆರ್ ವೃತ್ತ, ರಿಚ್ಮಂಡ್ ಟೌನ್ ಮೂಲಕ ಲಾಲ್ಬಾಗ್ ಕಡೆಗೆ ಬರ್ತಾ ಇದೆ ಅಪ್ಪು ಜ್ಯೋತಿ.
ಇನ್ನು 5 ದಿನ ನಿಲ್ಲಲ್ಲ ಮಳೆ ಅಬ್ಬರ. 7 ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್. ಕರಾವಳಿ, ಮಲೆನಾಡು ತತ್ತರ, ಎಲ್ಲೆಲ್ಲಿ ಶಾಲೆಗಳಿಗೆ ರಜೆ. ಇಡೀ ಕರ್ನಾಟಕದ ಮಳೆ ಚಿತ್ರಣ ವರ್ಣಾರ್ಭಟ. ಕರ್ನಾಟಕದಲ್ಲಿ ಇನ್ನೂ 5 ದಿನ ರಣಮಳೆ ನಿಲ್ಲಲ್ಲ. ಮಲೆನಾಡು ಕರಾವಳಿಯಲ್ಲಿ ಅಬ್ಬರಿಸ್ತಾ ಇದೆ ವರುಣ. ಕೊಡಗಿನಲ್ಲಿ ಗುಡ್ಡ ಕುಸಿತ, ಕೊಚ್ಚಿ ಹೋಗ್ತಾ ಇದೆ ಸೇತುವೆಗಳು. ಕೊಡಗಿನಲ್ಲಿ ಭಾರಿ ಪ್ರಮಾಣದಲ್ಲಿ ಮಳೆ ಸುರಿತಾ ಇರುವಂತ ಹಿನ್ನೆಲೆಯಲ್ಲಿ, ಜೋರಾಗಿರುವಂತ ಮಳೆಯ ಹಿನ್ನೆಲೆಯಲ್ಲಿ ಮತ್ತೆ ಮತ್ತೆ ಆತಂಕವನ್ನ ಎದುರಿಸೋದ್ರ ಜೊತೆ ಜೊತೆಗೆ ಅಲ್ಲಿನ ಜನ ಸಂಕಷ್ಟದಲ್ಲಿದ್ದಾರೆ. ಸ್ಪೆಷಲಿ ಭೂಕುಸಿತ ಆಗ್ತಾ ಇದೆ, ಸೇತುವೆಗಳು ಕೊಚ್ಕೊಂಡು ಹೋಗ್ತಾ ಇದಾವೆ, ಗ್ರಾಮಗಳ ಸಂಪರ್ಕ ಕಡಿತ ಆಗ್ತಾ ಇರುವಂತದ್ದು. ಇನ್ನ mandya, ಮೈಸೂರು ಭಾಗದಲ್ಲೂ ಕೂಡ ವರುಣನ ಆರ್ಭಟ ಇದೆ. ಚಾಮರಾಜನಗರದಲ್ಲಿ ಮಳೆಗೆ ಜಲಾವೃತವಾಗಿದೆ ರಸ್ತೆಗಳು. ಮುನ್ನೆಚ್ಚರಿಕೆಯ ಹಿನ್ನೆಲೆಯಲ್ಲಿ ಅಲ್ಲಿ ಜಿಲ್ಲಾಡಳಿತ ಏನೇನೆಲ್ಲ ಕ್ರಮಗಳನ್ನ ಕೈಗೊಳ್ತಾ ಇದೆ. mandya, ಚಾಮರಾಜನಗರ ಶಾಲೆಗಳಿಗೆ ರಜೆಯನ್ನ ಕೊಡಲಾಗಿದೆ. mandya ಮತ್ತೆ ಚಾಮರಾಜನಗರ ಶಾಲೆಗಳಿಗೆ, ಏಕೆಂದ್ರೆ ಅಲ್ಲಿ ಧಾರಾಕಾರವಾಗಿ ಮಳೆ ಮುಂದುವರೆದಿರುವಂತ ಹಿನ್ನೆಲೆಯಲ್ಲಿ. ದಕ್ಷಿಣ ಕನ್ನಡದ ಸುಳ್ಯ, ಪುತ್ತೂರಿನಲ್ಲೂ ಕೂಡ ಮಳೆ ಅಬ್ಬರ ಇದೆ. ಉತ್ತರ ಕನ್ನಡದಲ್ಲೂ ಕೂಡ ಬಿಟ್ಟು ಬಿಡದೆ ಬರ್ತಾ ಇದೆ ಮಳೆ. ಕರಾವಳಿ ಭಾಗದಲ್ಲಿ ಅಲ್ಲಿರುವಂತ 3 ಜಿಲ್ಲೆಗಳಲ್ಲೂ ಕೂಡ ರೆಡ್ ಅಲರ್ಟ್ ಇದೆ. ಧಾರಾಕಾರವಾಗಿ ಮಳೆ ಬರ್ತಾನೆ ಇದೆ. ಒಟ್ಟು 7 ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಆ 7 ಜಿಲ್ಲೆಗಳು ಯಾವುದು ಅಂತ ನೋಡೋದಾದ್ರೆ ಕರಾವಳಿ ಭಾಗದ ಜಿಲ್ಲೆಗಳಾಗಿರುವಂತ ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ, ಇನ್ನ ಮಲೆನಾಡಿನ ಭಾಗದ ಜಿಲ್ಲೆಗಳಾಗಿರುವಂತ ಶಿವಮೊಗ್ಗ, ಚಿಕ್ಕಮಗಳೂರು, ಹಾಸನ ಮತ್ತು ಒಂದು ಕೊಡಗಿನಲ್ಲೂ ಕೂಡ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಕಲಬುರಗಿಯಲ್ಲಿ ಮುಂದುವರೆದಿದೆ ಮಳೆಯ ಆರ್ಭಟ. ದಂಡಗುಂಡ ಬಸವೇಶ್ವರ ದೇಗುಲದ ಹಿಂಬದಿ ಗುಡ್ಡ ಕುಸಿತ ಆಗಿರುವಂಥದ್ದು. ಚಿತ್ತಾಪುರದಲ್ಲಿರುವಂತಹ ದಂಡಗುಂಡ ಬಸವೇಶ್ವರ ದೇವಸ್ಥಾನ ಅದು. ಕಲಬುರಗಿಯಲ್ಲಿ ಅಲ್ಲೂ ಕೂಡ ಮಳೆ ಆರ್ಭಟ ಮುಂದುವರೆದಿರುವಂಥದ್ದು. ಈ ಸಂದರ್ಭದಲ್ಲಿ ಬಸವೇಶ್ವರ ದೇಗುಲದ ಹಿಂಬದಿ ಗುಡ್ಡ ಕುಸಿತ ಆಗಿದೆ. ಚಿತ್ತಾಪುರದಲ್ಲಿರುವಂತಹ ದಂಡಗುಂಡ ಬಸವೇಶ್ವರ ದೇವಸ್ಥಾನ ಅದು. ಗುಡ್ಡ ಕುಸಿದು ಜಲಪಾತದಂತೆ ದುಮ್ಮುಕ್ತಾ ಇರುವಂತದ್ದು ನೀರು. ದೇವಸ್ಥಾನದ ಒಳಗಡೆ ನುಗ್ಗಿದೆ ನೀರು. ಭಕ್ತರು ಪರದಾಟವನ್ನು ಮಾಡುವಂತ ಪರಿಸ್ಥಿತಿ ಇದೆ. ಗರ್ಭಗುಡಿ ಸೇರಿದಂತೆ ದೇವಾಲಯದ ಬಹುಭಾಗ ಜಲಾವೃತವಾಗಿರುವಂಥದ್ದು. ಆ ದೇವಸ್ಥಾನನೂ ಕೂಡ ಜಲಾವೃತ ಆಗೋಗಿದೆ. ನಿಮಗೆ ತೋರಿಸ್ತಾ ಇದ್ವಿ ದೃಶ್ಯಾವಳಿಗಳಲ್ಲಿ. ಆ ದೇವಸ್ಥಾನದ ಹಿಂಭಾಗ ಇರುವಂತ ಗುಡ್ಡ ಕುಸಿದಿರುವಂಥದ್ದು ಅಲ್ಲಿ ಕಂಪ್ಲೀಟ್ ಆಗಿ ಜಲಪಾತದ ರೀತಿಯಲ್ಲಾಗಿದೆ. ಒಂಥರ ಒಂದು ದೇವಸ್ಥಾನದ ಸುತ್ತಮುತ್ತ ಜಲಪ್ರಳಯವೇ ಕಾಣ್ಬೋದು ನೀವು.
ಇದು ಕಲಬುರಗಿ ಜಿಲ್ಲೆಯಲ್ಲಿ, ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕಿನಲ್ಲಿ ಇರುವಂತ ದಂಡಗುಂಡ ಬಸವೇಶ್ವರ ದೇವಸ್ಥಾನ. ಅಲ್ಲೂ ಕೂಡ ಧಾರಾಕಾರವಾಗಿ ಮಳೆ ಸುರಿತಾ ಇರುವಂತ ಹಿನ್ನೆಲೆಯಲ್ಲಿ ನಾನಾ ಅವಾಂತರಗಳು ಸೃಷ್ಟಿಯಾಗಿದೆ. ವಿಜಯಪುರ ಜಿಲ್ಲೆಯಾದ್ಯಂತ ಮಳೆ ಅಬ್ಬರಿಸ್ತಾ ಇದೆ. ತಡರಾತ್ರಿಯಿಂದ ಸುರಿತಾ ಇರುವಂತ ಮಳೆಗೆ ಡೋಣಿ ನದಿಯಲ್ಲಿ ಪ್ರವಾಹ ಉಂಟಾಗಿದೆ. ಪ್ರವಾಹದಿಂದಾಗಿ ವಿಜಯಪುರ ಬೆಳಗಾವಿ ಹೆದ್ದಾರಿ ಬಂದ್ ಆಗುವಂತ ಆತಂಕ ಎದುರಾಗಿರುವಂತದ್ದು. ಇನ್ನು ತಿಕೋಟ ತಾಲೂಕಿನ ಮಳೆ ಅಬ್ಬರದಿಂದ ಹಳ್ಳಗಳು ತುಂಬಿ ಹರಿತಾ ಇದೆ. ತುಬಚಿ ಬಬಲೇಶ್ವರ ಏತ ನೀರಾವರಿ ಯೋಜನೆಯ ಮೂಲಕ ಕಾಲುವೆಗೆ ಹರಿದಿರುವಂತದ್ದು. ನೀರಿನ ಜೊತೆ ಮಳೆ ನೀರು ಕೂಡ ಸೇರ್ಕೊಂಡು ಹಳ್ಳ ಬೋರ್ಗರಿತಾ ಇದೆ, ಅಪಾಯ ಮಟ್ಟವನ್ನ ಮೀರಿ ಹರಿತಾ ಇದೆ. ಸಂಗಮನಾಥ ದೇವಾಲಯ ಜಲಾವೃತವಾಗಿದ್ದು ಗರ್ಭಗುಡಿಯವರೆಗೂ ಕೂಡ ನೀರು ಬಂದಿದೆ. ಇನ್ನು mandya ದಲ್ಲಿ ನೀರಿನ ರಭಸಕ್ಕೆ ಕೊಚ್ಚಿ ಹೋಗಿರುವಂತದ್ದು ಗೂಡ್ಸ್ ವಾಹನ. ನೀರಿನ ರಭಸಕ್ಕೆ ಹಳ್ಳಕ್ಕೆ ಉರುಳಿರುವಂತದ್ದು ಬೊಲೆರೋ ವಾಹನ. mandya ದ ನಾಗಮಂಗಲದ ಅಣೆ ಚನ್ನಾಪುರ ಬಳಿ ಒಂದು ಘಟನೆ ನಡೆದಿದೆ. ಬ್ರಿಡ್ಜ್ ಮೇಲೆ ವಾಹನ ಸಂಚಾರ ನಿಷೇಧಿಸಿ ಪೊಲೀಸ್ ಇಲಾಖೆ ಬ್ಯಾರಿಕೇಡ್ ಅನ್ನ ಹಾಕಿತ್ತು. ಎಚ್ಚರಿಕೆಯ ನಡುವೆನೂ ಕೂಡ ವಾಹನವನ್ನ ಚಲಾಯಿಸಿದ್ದ ಚಾಲಕ ವಾಹನ ಕೊಚ್ಚಿ ಹೋಗ್ತಾ ಇದ್ದಂತೆ ವಾಹನದಿಂದ ಜಿಗಿದು ಪ್ರಾಣವನ್ನ ಉಳಿಸಿಕೊಂಡಿದ್ದಾನೆ ಚಾಲಕ. ಮನೆಗೆ ನೀರು ನುಗ್ಗಿ ಶಾಲಾ ಪುಸ್ತಕ ಬ್ಯಾಗು ಹಾನಿಯಾಗಿರುವಂತದ್ದು. ಪರಿಹಾರಕ್ಕಾಗಿ ಶಾಸಕರ ಮನೆಗೆ ಬಂದಿದ್ದಾನೆ ಬಾಲಕ ಒಬ್ಬ. ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ ಇದು. ಆಗಸ್ಟ್ 1ನೇ ತಾರೀಕು ನ್ಯಾಮತಿ ಹೊನ್ನಾಳಿ ಭಾಗದಲ್ಲಿ ನೆರೆ ಆವರಿಸಿತ್ತು. ಈ ವೇಳೆ ಕೆರೆ ಕಟ್ಟೆ ಹಳ್ಳ ತುಂಬಿ ಮನೆಗೆ ನೀರು ಬಂದಿತ್ತು. ಮಾಸಾಡಿ ಗ್ರಾಮದ ಬಾಲಕ ಭರತ್ ಮನೆಗೆ ಹಾನಿಯಾಗಿದೆ, ನನಗೆ ಪರಿಹಾರ ಕೊಡಿ, ಶಾಸಕರ ಮನೆಯನ್ನ ಹುಡ್ಕೊಂಡು ಬಂದಿದ್ದಾನೆ ಬಾಲಕ.
ಎಲ್ಲಿ ಹೋಗ್ತೀನಿ? ಕರ್ನಳ್ಳಿ. ಮನೆ ಪಾಪ ಮನೆ ಮನೆ ಹುಡುಗ ಪಾಪ. ಎಲ್ಲಿ ಫೋಟೋ? ಚೆನ್ನಾಗಿ ಹೋದಾ? ಚಪ್ಪಲಿ ತಗ, ಬಟ್ಟೆ ತಗ, ಬುಕ್ಸ್ ತಗ. ಹೆಸರು ಖಾಲಿ ಹೆಸರು. ಎಲ್ಲಿ ಮನೆ? ಗೊತ್ತು. ಕರ್ನಳ್ಳಿ ಹೋದವರಿಗೆ ಬಲಕದ ಕ್ರಾಸ್ ತಗವ. ನಿಮ್ಮ ತಂದೆ ತಾಯಿ ಹೆಸರೇನು? ಎಲ್ಲಿ ಹೋಗ್ತೀವಿ?
ಸಂಸದರ ಮೇಲೆ ಜವಾಬ್ದಾರಿ ಇದೆ, ಆಯ್ಕೆ ಅವರದ್ದೇ. ನಿಮ್ಮ ವಿವೇಚನೆ ಬಳಸಿ ಮತವನ್ನ ಹಾಕಿ ನಿಮ್ಮವರನ್ನ ಗೆಲ್ಲಿಸಿ. ಉಪರಾಷ್ಟ್ರಪತಿ ಅಭ್ಯರ್ಥಿ ಆಗಿರುವಂತ ಮಾರ್ಗರೇಟ್ ಆಳ್ವಾ ಅವರು News18 ಜೊತೆ ಮಾತನಾಡುವಂತ ಸಂದರ್ಭದಲ್ಲಿ ಮಾತನಾಡಿದ್ದು. ಈ ಸಂದರ್ಶನದ ಸಂಪೂರ್ಣ ಭಾಗವನ್ನ ಬೆಳಗ್ಗೆ 10:30ಕ್ಕೆ ಹಾಗೆ ಸಂಜೆ 5:30ಕ್ಕೆ ಪ್ರಸಾರ ಆಗುತ್ತೆ, ತಪ್ಪದೆ ನೋಡಿ.
ಅವರು ಈ ಎರಡು ಪೋಸ್ಟ್ಗೆ ಅಧ್ಯಕ್ಷ, ಸಾರಿ, ರಾಷ್ಟ್ರಪತಿ ಮತ್ತೆ ಉಪರಾಷ್ಟ್ರಪತಿ ಇವರಿಬ್ಬರಿಗೆ MPs ತಮ್ಮ ಕಾನ್ಷಿಯನ್ಸ್ ಅನ್ನು ಯೂಸ್ ಮಾಡಿ ವೋಟ್ ಮಾಡಬೇಕಂತ ಬಿಟ್ಟಿದ್ದಾರೆ. ಪಕ್ಷದ ಪರವಾಗಿ ವಿಪ್ ಇಶ್ಯೂ ಮಾಡಲಿಕ್ಕೆ ಆಗುದಿಲ್ಲ.
ಅದಕ್ಕೆ ದೊಡ್ಡ ರೆಸ್ಪಾನ್ಸಿಬಿಲಿಟಿ ಇದೆ ಎಂಪಿಗಳ ಮೇಲೆ ತೀರ್ಮಾನ ಮಾಡಲಿಕ್ಕೆ. ಅದಕ್ಕೇನೆ ನಾನು ಅಪೀಲ್ ಮಾಡ್ತಾ ಇದ್ದೇನೆ ಎಲ್ಲರ ಹತ್ರ, use your conscience and it is a secret ballot. ಅದಕ್ಕೆ ನೀವು ಏನು ತೀರ್ಮಾನ ಮಾಡ್ತೀರಾ ಆ ಪ್ರಕಾರ ಪಾರ್ಲಿಮೆಂಟ್ ನಡೆಯುವುದು. ಪಾರ್ಲಿಮೆಂಟ್ ಇದೇ ರೀತಿಯಿಂದ ನಡೆದು 600 ಎಂಪಿಗಳಿಗೆ ಪಾರ್ಲಿಮೆಂಟ್ನಲ್ಲಿ ಈ ಪಾರ್ಲಿಮೆಂಟ್ ಸ್ಥಾಪಿತ ಆದ ಮೇಲೆ ಮಾತಾಡಲಿಕ್ಕೆ ಸಂದರ್ಭ ಸಿಕ್ಕಲಿಲ್ಲ ಇವತ್ತಿನವರೆಗೆ 600 ಎಂಪಿಗಳಿಗೆ.
ಇವಿಷ್ಟು ಈ ಕ್ಷಣದವರೆಗಿನ ಸುದ್ದಿಗಳು. ಈಗ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ ಮಾರ್ಗರೇಟ್ ಮಾತು VP fight special exclusive interview ಪ್ರಸಾರ ಆಗುತ್ತೆ.